ಶಿರಹಟ್ಟಿ ಫಕೀರೇಶ್ವರ ಮಠದಲ್ಲಿ ಫಕೀರ ದಿಂಗಾಲೇಶ್ವರ ಶ್ರೀಗಳ ಕಾರನ್ನ ತಡೆದು ದಿಗ್ಬಂಧನ ಹಾಕಿದ ಪೊಲೀಸ್ ಅಧಿಕಾರಿಗಳು. ಹೌದು, ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗದಗಿನಲ್ಲಿ ಶ್ರೀ ತೋಂಟದ ಶ್ರೀಗಳ ಜನ್ಮ ದಿನಾಚರಣೆಯನ್ನ ಭಾವೈಕ್ಯತೆಯ ದಿನಾಚರಣೆ ಅಂತ ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ಶಿರಹಟ್ಟಿ ಫಕೀರೇಶ್ವರ ಶ್ರೀಮಠದ ಉತ್ತರಾಧಿಕಾರಿ ಫಕೀರ ದಿಂಗಾಲೇಶ್ವರ ಶ್ರೀಗಳು ಭಾವೈಕ್ಯತೆಯ ಹೆಸರನ್ನ ಬಳಸಿದ್ದೇ ಆದಲ್ಲಿ ನಾವು ಗದಗಿನಲ್ಲಿ ಕರಾಳ ದಿನಾಚರಣೆಯನ್ನು ಆಚರಿಸ್ತೇವೆ ಅಂತ ಹೇಳಿದ್ದರಿಂದ ಶಿರಹಟ್ಟಿ ಪಟ್ಟಣದಲ್ಲಿ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಆರು ಗಂಟೆಯಿಂದ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಆರು ಗಂಟೆಯವರೆಗೆ ಒನ್ ಫಾರ್ಟಿ ಫೋರ್ ಕಾಲಂ ಜಾರಿ ಮಾಡಿದ್ದರಿಂದ ಶಿರಹಟ್ಟಿ ಪಟ್ಟಣದ ಜಗದ್ಗುರು ಫಕೀರೇಶ್ವರ ಶ್ರೀಮಠಕ್ಕೆ ಸರ್ಪಗಾವಲನ್ನ ಪೊಲೀಸ್ ಇಲಾಖೆ ಏರ್ಪಡಿಸಿತ್ತು. ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ಫಕೀರ ದಿಂಗಾಲೇಶ್ವರ ಶ್ರೀಗಳು ಮಠದ ಕಾರ್ಯನಿಮಿತ್ತ ಬೆಳ್ಳಟ್ಟಿಗೆ ತೆರಳುವ ಸಂದರ್ಭದಲ್ಲಿ ಶ್ರೀಗಳ ಕಾರನ್ನ ಮುತ್ತಿಗೆ ಹಾಕಿ ದಿಗ್ಬಂಧನ ಹಾಕಿದ್ರು. ಈ ಸಂದರ್ಭದಲ್ಲಿ ಶ್ರೀಗಳು ಏನ್ ಹೇಳಿದ್ರು ಕೂಡ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಶ್ರೀಗಳ ಕಾರನ್ನ ಒಂದ್ ಹೆಜ್ಜೆಯು ಮುಂದೆ ಚಲಿಸದಂತೆ ಸುಮಾರು ಒಂದು ಗಂಟೆಗಳ ಕಾಲ ತಡೆದು ದಿಗ್ಬಂಧನ ಹಾಕಿದ ಪ್ರಸಂಗ ಕೂಡ ನಡೆಯಿತು. ನಂತರ ಶಿರಹಟ್ಟಿ ಪೊಲೀಸ್ ಠಾಣೆಯ ಸಿಪಿಐ ನಾಗರಾಜ ಮಾಡಳ್ಳಿ ಮಾತುಕತೆಯನ್ನ ನಡೆಸಿದ ನಂತರ ಶ್ರೀಗಳು ತಮ್ಮ ಪ್ರವಾಸವನ್ನ ರದ್ದುಗೊಳಿಸಿ ಮತ್ತೆ ತಮ್ಮ ಕಾರನ್ನ ಹಿಂದಕ್ಕೆ ಚಲಾಯಿಸಿಕೊಂಡು ವಾಪಸಾದ ಪ್ರಸಂಗ ಕೂಡ ಜರುಗಿತು. Basavaraj Navalgund, N K S T V four, Shirahatti.
ಇಲ್ಲಿ ಮಠಕ್ಕೂ ಸರ್
ನನಗನ್ನಿಸ್ತಾ ಇದೆ ಪೊಲೀಸ್ ಇಲಾಖೆಯವರಿಗೆ ಬಹುಶಃ ಕೆಲಸ ಇಲ್ಲ ಅಂತ ಅನಿಸ್ತಾ ಇದೆ.
ಅಲ್ಲ, ಮಠಕ್ಕೂ
ತಮ್ಮ ಕೆಲಸ ತಾವು ಮಾಡ್ಬೇಕು, ನಮ್ಮ ಕೆಲಸ ನಾವು ಮಾಡ್ಬೇಕು. ನಾವೇನಂತೀವಿ, ನಿಮ್ಗೆ ಸಂಶಯ ಐತಿ ಅಂದ್ರೆ ನಮ್ ಕೂಡ ಬೆಳ್ಳಟ್ಟಿಗೆ ಬರ್ರಿ, ಹೊಳ್ಳಿ ನಾವು ಕೆಲಸ ನೋಡ್ಕೊಂಡ್ ಬರ್ತೀವಿ, ಮತ್ತು ಇಲ್ಲಿಗೆ ಬರ್ರಿ, ನಾವು ಇಲ್ಲಿಗೆ ಬರ್ತೀವಿ.
ಮುಂದಿಟ್ಟು ಬಿಡು ಯಪ್ಪ ಅಲ್ಲಿ.
ಮರಳಿ ಬೆಳ್ಳಟ್ಟಿ ಒಳಗೆ ಹೋಗಿ ಕೆಲಸ ನೋಡ್ಕೊಂಡು ಮರಳಿ ಇಲ್ಲಿಗೆ ಬರ್ತೀವಿ ನಾವು. ಅವರು ನಮ್ ಕೂಡ ಬರ್ಲಿಲ್ಲ, ಪೊಲೀಸ್ ಇಲಾಖೆಯವ್ರು ಬರ್ಲಿಲ್ಲ.
ಅಂದ್ರೆ ಒಂದ್ ಕಡೆ ಪೊಲೀಸು ಸಂಪೂರ್ಣವಾಗಿ ಸರ್ಪಗಾವಲು ಹಾಕಿದ್ದಾರೆ, ಯಾವುದೇ ಭಕ್ತರು ಮಠಕ್ಕೆ ಒಳಗಡೆ ಬರ್ತಾ ಇಲ್ಲ. ಈಗ
ಈ ಮಠಕ್ಕೆ ಹಾಕಿದಾರ್ರಿ, ಈ ಮಠಕ್ಕೆ ಹಾಕಿದ್ದಾರೆ. ಆ ಮಠದ ಪರವಾಗಿ ಕೆಲಸ ಮಾಡಕ್ ಇಷ್ಟಕೊಂಡ ಬಂದೋಬಸ್ತ್ ಮಾಡಿದ್ದಾರೆ. ನಮ್ ಕೆಲಸಕ್ಕೆ ನಾವು ಹೋಗ್ತೀವಿ ಅಂದ್ರು ಬಿಡಂಗಿಲ್ಲ ಅಂದ್ರೆ ಹೆಂಗ?
ಹ್ಮ್
ಇದೆಂತ ದೌರ್ಜನ್ಯ,
ಪೊಲೀಸ್ ಇಲಾಖೆ ದೌರ್ಜನ್ಯ ಮಾಡ್ತಾ ಇದೆ.
ನೂರಕ್ ನೂರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ, ನಮ್ ಕಟ್ಟಡ ಕಾಮಗಾರಿ ನೋಡಕ್ ಹೋಗ್ತೀವಿ ಅಂತ ನಾವ್ ಹೇಳ್ತಾ ಇದೀವಿ. ಅದನ್ನಾದ್ರೂ ಅರ್ಥ ಮಾಡ್ಕೊಳ್ಬೇಕಾ? ಅಷ್ಟು ತಿಳುವಳಿಕೆ ಇಲ್ಲ ಇವ್ರಿಗೆ.
ಸರ್ ಚಲೋ.